ಅಡಿ ಹೋಗ್ಬೇಕು ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು. ಸೊ ಅರವತ್ತೈದು ಟಿ ಎಂ ಸಿ ಖಾಲಿ ಆದ್ಮೇಲೆನೆ ರಿಪೇರಿ ಕೆಲಸ. ಡ್ಯಾಮ್ನ ಅರ್ಧಕ್ಕರ್ಧ ನೀರು ಇಲ್ಲಿ ಖಾಲಿ ಆಗತ್ತೆ. ಹಾಗಾದ್ರೆ ಡ್ಯಾಮ್ ತುಂಬೋಕೆ ಲಾಸ್ಟ್ ಇಯರ್ ನಾವ್ ಎಷ್ಟು ಕಷ್ಟಪಟ್ಟಿದ್ವಿ, ಅಲ್ಲಿ ಬರದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಸಲ ಮಳೆ ಬಂದಿದ್ಯಪ್ಪ, ಅಟ್ಲೀಸ್ಟ್ ಈ ಸಲ ಆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಮಾಡಿರುವಂತದ್ದು, ಅಧಿಕಾರಿಗಳ ಬೇಜವಾಬ್ದಾರಿ, ಅಧಿಕಾರಿಗಳು ನೋಡ್ಕೊಳ್ಳದೆ ಇರುವಂತದ್ದು ಈಗ ಇಂತಹ ಒಂದು ಪರಿಸ್ಥಿತಿಗೆ ಕಾರಣ ಆಗಿದೆ. ಹಾಗಾದ್ರೆ ಡ್ಯಾಮ್ ತುಂಬಕ್ಕೆ ಎಷ್ಟೊಂದು ಕಷ್ಟ ಇತ್ತು, ಬೇಸಿಗೆಯಲ್ಲಿ ಎಷ್ಟೆಲ್ಲ ಪರದಾಡಿಲ್ಲ. ಲಾಸ್ಟ್ ಇಯರ್ ಆದಂತಹ ಪರಿಸ್ಥಿತಿಯನ್ನ ನೆನೆಸ್ಕೊಂಡ್ರೇನೆ ಈ ಸಲ ಜನ ಮಳೆ ಬಂದಿದ್ಯಪ್ಪ, ಈ ಸಲ ಅಂತಹ ಸಮಸ್ಯೆ ಇಲ್ಲ ಅಂತ ಅನ್ಕೊಂಡಿದ್ರು. ಹನಿ ಹನಿ ನೀರಿಗೂ ರೈತರು ಪರಿತಪಿಸಿದ್ದಾರೆ. ನೀರಿಗಾಗಿ ಆಂಧ್ರ ಕಿರಿಕ್ ಮಾಡಿತ್ತು. ಈ ವರ್ಷ ಅದೃಷ್ಟಕ್ಕೆ ಬೇಗ ಡ್ಯಾಮ್ ಭರ್ತಿ ಆಗಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈಗ ನೀರು ಕೂಡ ವೇಸ್ಟ್ ಆಗ್ತಾ ಇದೆ. ಅಂತಹ ಪರಿಸ್ಥಿತಿಯನ್ನ ತಂದೊಡ್ಡಿದ್ದಾರೆ ಅಧಿಕಾರಿಗಳು. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶರಣಪ್ಪ ಬಾಚಲಾಪುರ, ಈಗಾಗಲೇ ನಾವು ಗಮನಿಸ್ತಾ ಇದ್ವಿ, ಇಪ್ಪತ್ತು ಅಡಿಯಷ್ಟು ಹೋಗ್ಬೇಕು, ಅರವತ್ತ ಐದು ಟಿ ಎಂ ಸಿ ನೀರು ಅಲ್ಲಿ ಹೊರ ಬಿಡ್ಲೇಬೇಕಾದಂತಹ ಪರಿಸ್ಥಿತಿ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಇಷ್ಟು ದಿನ? ಈ ರೀತಿಯ ಸಮಸ್ಯೆ ಇದೆ ಬೇಸಿಗೆ ಕಾಲದಲ್ಲಿ, ನೀರನ್ನು ಮಳೆ ಆಗೋದಕ್ಕಿಂತ ಮುಂಚೆನೆ ಗಮನಿಸಬೇಕಾಗಿತ್ತಲ್ಲ. ನಿನ್ನೆ ಆದಂತಹ ಘಟನೆಗಳ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ಆ ನಂತರ ಏನಂದ್ರೆ ಕೊಪ್ಪ ತುಂಗಭದ್ರಾ ಜಲಾಶಯ ನಿರ್ಮಾಣವಾಗಿ ಇವತ್ತು ನೀ ನೀರನ್ನ ಬಿಟ್ಟು ಇರೋದ್ರಿಂದ ಸುಮಾರು ಹತ್ತೊಂಬತ್ತು ವಯಸ್ಸಿನ ವರ್ಷದಲ್ಲಿ ಇದೇ ಪ್ರಥಮ ಬಾರಿಗೆ ಒಂದು ಗೇಟ್ ಅನ್ನ ಆ ಕ್ರೆಸ್ಟ್ ಗೇಟ್ ಮುರಿದಿರೋದು. ಈಗ ಈ ಹಿಂದೆ ಒಂದು ಸಣ್ಣ ಗೇಟ್ ಮುರಿದಿತ್ತು, ಅದನ್ನ ಒಂದು ವಾರ ಗಂಟೆ ರಿಪೇರಿ ಮಾಡ್ತಾರೆ. ಆದ್ರೆ ಈಗ ಮುಖ್ಯ ಕ್ರೆಸ್ಟ್ ಗೇಟ್ ಒಂದು ಮುರಿದಿದ್ರು. ಏನು ಹತ್ತೊಂಬತ್ತನೇ ಗೇಟ್ ನಿಂದ ಸುಮಾರು ಮೂವತ್ತೈದು ಸಾವಿರ ಒಂದೇ ಗೇಟ್ ನಿಂದ ಹೊರಗೆ ಹೋಗ್ತಾ ಇದೆ. ಜೊತೆಗೆ ಇಡೀ ಮೂವತ್ತ್ ಮೂರು ಕ್ರೆಸ್ಟ್ ಗೇಟ್ಗಳಿಂದ ಸುಮಾರು ಒಂದು ಲಕ್ಷದಷ್ಟು ನೀರು ಈಗ ಬಿಡ್ತಾ ಇದೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಅಂದ್ರೆ ಕ್ರೆಸ್ಟ್ ಗೇಟಿಗೆ ಚೈನ್ ಲಿಂಕ್ ಏನಿತ್ತು ಅದು ಆ ಕಟ್ ಆಯ್ತು ಅಂತ. ಆದ್ರೆ ಆ ಒಂದು ಅವ್ರು ಹೇಳ್ತಾ ಇರೋದಂದ್ರೆ ಮೇಂಟೆನೆನ್ಸ್ ನಾವು ಪ್ರತಿ ವರ್ಷ ಮಾಡಿದೀವಿ, ಅದೇ ರೀತಿ ಮೇಂಟೆನೆನ್ಸ್ ಮಾಡಿದೀವಿ. ಆದ್ರೆ ಈ ಬಾರಿ ಪ್ರಥಮ ಬಾರಿಗೆ ಈ ರೀತಿ ಆಗಿದೆ. ಜೊತೆಗೆ ಅಲ್ಲಿ ಏನು ಲಿಂಕ್ ಏನಿದೆ, ಏನು ಆ ಚೈನ್ ಲಿಂಕ್ ಏನಿತ್ತು ಅದು ಯಾವ ಕಾರಣಕ್ಕಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಆ ಒಂದು ಈ ಈ ಬಾರಿ ಅಧಿಕ ನೀರು ಬಂದಿರೋದು ಮತ್ತು ನೀರಿನ ಫೋರ್ಸ್ ಹೆಚ್ಚಾಗಿರೋ ಕಾರಣಕ್ಕಾಗಿ ಒಂದು ಮುರಿದಿದೆ ಅನ್ನೋದು ಒಂದು ಒಂದ್ ಕಡೆ ಇದೆ. ಆದ್ರೆ ಈಗಿರೋದು ಒಂದು ರೈತರಲ್ಲಿ ಆತಂಕ ಮತ್ತು ಇಲ್ಲಿ ಏನು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರಲ್ಲಿ ಒಂದಿಷ್ಟು ಆತಂಕ ಇರೋದೇನಂತ ಹೇಳಿದ್ರೆ, ಈಗ ಏನು ಕಳೆದ ಬಾರಿ ಇಡೀ ವರ್ಷ ಏನು ನೀರಾವರಿ ವಾರ್ಷಿಕ ವರ್ಷದಲ್ಲಿ ನೂರ ಹನ್ನೆರಡು ಟಿ ಎಂ ಸಿ ಮಾತ್ರ ನೀರು ಬಂತು. ಅಂದ್ರೆ ಒಮ್ಮೆ ಸಹ ತುಂಗಭದ್ರಾ ಜಲಾಶಯ ಭರ್ತಿ ಆಗಿಲ್ಲ. ಈ ಬಾರಿ ಅದೃಷ್ಟಕ್ಕೆ ತುಂಗಭದ್ರಾ ಜಲಾಶಯ ಭರ್ತಿ ಆಯ್ತು, ಹೆಚ್ಚುವರಿ ನೀರು ಹರಿದು ಹೋಗ್ತಾ ಇದೆ. ಆದ್ರೆ ಇಲ್ಲಿ ಆಗ್ತಾ ಇರೋದು ಈಗ ಈಗಾಗಲೇ ಏನು ಮಲೆನಾಡು ಪ್ರದೇಶದಲ್ಲಿ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಪ್ರದೇಶದಲ್ಲಿ ಮಳೆ ಕಡಿಮೆ ಆಗಿದೆ. ಈಗ ಬರ್ತಾ ಇರೋದು ಕೇವಲ ಇಪ್ಪತ್ತೇಳು ಸಾವಿರ ಕ್ಯೂಸೆಕ್ ನೀರು ಒಳಹರಿವಿದೆ. ಈಗ ತುಂಗಭದ್ರಾ ಜಲಾಶಯದಲ್ಲಿ ಸುಮಾರು ಅರ್ಧಕ್ಕಿಂತ ಕಡಿಮೆ ಹೆಚ್ಚು ಆ ನೀರನ್ನ ಈಗ ಖಾಲಿ ಮಾಡಬೇಕಾದ ಅನಿವಾರ್ಯತೆ ಇದೆ. ಈ ನೀರನ್ನ ಖಾಲಿ ಮಾಡಿದ ನಂತರ ಸಹ ಕ್ರಸ್ಟ್ ಗೇಟ್ಗೆ ಏನಾಗಿದೆ, ಅದು ಎಲ್ಲಿದೆ ಅಂತ ಒಂದು ಏನು ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಈಗ ಅದು ಸಂಪೂರ್ಣವಾಗಿ ಎಲ್ಲಿದೆ ಇಲ್ಲ ಅನ್ನೋದು ಸಹ ಗೊತ್ತಿಲ್ಲ. ಅದು ಕೊಚ್ಕೊಂಡು ಹೋಗಿದೆಯಾ ಅಥವಾ ಒಂದ್ ಕಡೆ ಎಲ್ಲೋ ಸೈಡ್ ಸರಿದೆಯಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಒಂದು ಈ ನೀರನ್ನ ಖಾಲಿ ಮಾಡಿದ ನಂತರ ಏನು ಇಪ್ಪತ್ತು ಫೀಟ್ ಅಡಿಗೆ ಆ ನೀರನ್ನು ಕೆಳಗಿಳಿಸಿದಾಗ ಮಾತ್ರ ಹೋಗ್ತಾ ಇದೆ. ಆದ್ರೆ ಮುಂದೆ ಮಳೆ ಬಂದ್ರೆ ಮಾತ್ರ ಈ ತುಂಗಭದ್ರಾ ಜಲಾಶಯದ ನೀರು ನಿಲ್ಲಲು ಸಾಧ್ಯ. ಇಲ್ಲದಿದ್ದರೆ ಸುಮಾರು ಹನ್ನೊಂದು ಲಕ್ಷ ಎಕರೆ ಪ್ರದೇಶ ಏನು ಅದು ಅಚ್ಚುಕಟ್ಟು ಪ್ರದೇಶ ಇದೆ ತುಂಗಭದ್ರದ್ದು. ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣದ ರೈತರಿಗೆ ನೀರಿನ ಕೊರತೆ ಎದುರಾಗಿದೆ. ಕಡೆ ಇದೇ ಮುಂಗಾರು ಹಂಗಾಮಿನಲ್ಲಿಯೇ ಸಹ ನೀರು ಇಲ್ಲದೆ ಈಗ ನಾಟಿ ಮಾಡಿರುವಂತ ಭತ್ತ ಮತ್ತು ಬೇರೆ ಬೇರೆ ಬೆಳೆಗೂ ಸಹ ಹಾನಿ ನಷ್ಟ ಉಂಟಾಗುವ ಸಾಧ್ಯತೆ ಇದೆ. ಇದು ಏನು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ಒಂದು ಮೇಲೆ ಮೇಲಿಂದ ಮೇಲೆ ಆ ಅದನ್ನ ನಿಗಾ ವಹಿಸದೇ ಇರೋದು ಕಾರಣಕ್ಕೂ ಇರಬಹುದು ಅನ್ನೋದು ಅಂತ ಮಾತು ಕೇಳಿ ಬರ್ತಾ ಇದೆ. ಈಗ ಏನು ಹನ್ನೊಂದು ಗಂಟೆ ನಂತರ ಒಂದಿಷ್ಟು ತಜ್ಞರು ಬರ್ತಾರೆ. ಈಗ ಡಿಸೈನ್ ಮಾಡಿರುವಂತ ಆ ಅದು ಮ್ಯಾಪ್ ಅನ್ನ ನೀಲನಕ್ಷೆಯನ್ನು ತರಿಸಿಕೊಂಡು ಹೈದರಾಬಾದ್, ಬೆಂಗಳೂರು ಮತ್ತು ಚೆನ್ನೈದಿಂದ ಅಧಿಕಾರಿಗಳು ಬಂದು ಅದನ್ನ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಳ್ತಾರೆ. ಒಂದು ಇನ್ನೂ ಹೆಚ್ಚು ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ನೀರು ಬಿಡುವ ಸಾಧ್ಯತೆಯೂ ಇದೆ. ಒಂದು ವೇಳೆ ಎರಡು ಲಕ್ಷಕ್ಕಿಂತ ಎದಕ್ಕೂ ನೀರು ಬಿಟ್ರೆ ಬಹುತೇಕ ಕಡೆ ಒಂದಿಷ್ಟು ಗ್ರಾಮಗಳಿಗೂ ಮತ್ತು ಗದ್ದೆ ಏನು ಆ ಕೃಷಿ ಭೂಮಿಗೂ ಸಹ ನೀರು ನುಗ್ಗುವ ಎಲ್ಲ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ಏನು ತುಂಗಭದ್ರಾ ಜಲಾಶಯವನ್ನು ಆಶ್ರಯಿಸಿಕೊಂಡವರಿಗೂ ಮತ್ತು ತುಂಗಭದ್ರಾ ಜಲಾಶಯ ಇತಿಹಾಸದಲ್ಲಿ ಇದೇ ಪ್ರಥಮ ಬಾರಿಗೆ ಕ್ರಸ್ಟ್ ಗೇಟ್ ಒಡೆದು ಅಪಾರವಾದ ನೀರು ವ್ಯರ್ಥವಾಗಿ ಹರಿದು ಹೋಗ್ತಾ ಇರೋದಕ್ಕೂ ಇಲ್ಲಿ ಕಾಣಬಹುದಾಗಿದೆ ನಮಿತಾ.
ಶರಣಪ್ಪ ಬಾಚಲಾಪುರ, ಈಗ ಇಲ್ಲಿ ಎಷ್ಟು ಗೇಟ್ಗಳಿಂದ ಆಲ್ಮೋಸ್ಟ್ ಎಲ್ಲಾ ಗೇಟ್ಗಳಿಂದ ಕೂಡ ನೀರು ಹೊರಬಿಡ್ಲಾಗ್ತಾ ಇದೆಯಾ ಹೇಗೆ? ಈಗಾಗಲೇ ಇಲ್ಲಿವರೆಗೂ ಎಷ್ಟು ನೀರು ಈಗ ಹರಿದು ಹೋಗಿದೆ? ನೀವು ಹೇಳಿದ ಹಾಗೆ ಈಗ ಆ ಭಾಗದ ಜನರಿಗೆ, ನದಿ ಪಾತ್ರದ ಜನರಿಗೂ ಕೂಡ ಆತಂಕನೇ ಈಗ. ಸೊ ಅವರಿಗೆ ಏನೆಲ್ಲ ಕ್ರಮಗಳನ್ನ ಈಗ ಕೈಗೊಳ್ಳಲಾಗಿದೆ? ಏನಾದ್ರೂ ಸ್ಥಳಾಂತರಕ್ಕೆ ಹೇಳಲಾಗಿದೆಯಾ ಅಲ್ಲಿ ಹೇಗೆ?
ಈಗ ಈ ಸದ್ಯಕ್ಕೆ ಇರೋದು ಏನು ಮೂವತ್ತ್ ಮೂರು ಗೇಟ್ಗಳನ್ನ ಆ ಏನು ಹತ್ತೊಂಬತ್ತು ಏನು ಗೇಟ್ ಕೆಟ್ಟೋಗಿದೆ. ಅದ್ರ ಜೊತೆಗೆ ಇನ್ನೂ ಮೂವ ಮೂವತ್ತೆರಡು ಗೇಟ್ಗಳನ್ನು ಸಹ ಈಗಾಗಲೇ ಒಂದ್ ಫೀಟಿನಷ್ಟು ಹೆಚ್ಚು ಮಾಡಲಾಗಿದೆ. ಇನ್ನೂ ಅದನ್ನು ಹೆಚ್ಚು ಮಾಡುವಂತ ಸಾಧ್ಯತೆ ಇದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ಗ್ರಾಮಕ್ಕೂ ಅಷ್ಟು ಹಾನಿ ಆಗುದಿಲ್ಲ. ಯಾವಾಗ ಎರಡು ಲಕ್ಷ ಆ ಕ್ಯೂಸೆಕ್ ನೀರಾಗುತ್ತೆ ಒಂದಿಷ್ಟು ಗ್ರಾಮಗಳಿರ್ತದೆ. ಹಾಗೂ ನದಿ ಪಕ್ಕದಲ್ಲಿರುವಂತಹ ಗ್ರಾಮಗಳಿಗೆ ಈಗಾಗಲೇ ಜಿಲ್ಲಾಡಳಿತಗಳು ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲಾಡಳಿತಗಳು ಈಗಾಗಲೇ ಸೂಚನೆ ನೀಡಿವೆ. ನದಿ ಪಾತ್ರದಲ್ಲಿ ನೀರು ಹೆಚ್ಚು ಬಿಡ್ತಿದೆ ಮತ್ತು ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಿಕೊಂಡಿದ್ದು ಯಾವುದೇ ಕಾರಣಕ್ಕೂ ನದಿ ಪಾತ್ರದಲ್ಲಿ ಇಳಿಬೇಡದಂತಿದೆ. ಜೊತೆಗೆ ಇಲ್ಲಿ ನದಿ ಪಕ್ಕದಲ್ಲಿ ಇರುವಂತಹ ಹೊಳೆ ಮುದ್ಲಾಪುರ ಅನ್ನುವಂತ ಗ್ರಾಮದಲ್ಲಿ ಹೆಚ್ಚು ಎರಡು ಲಕ್ಷ ಅದು ಆ ಜಲಾಶಯದಿಂದ ಹೊಂದಿಕೊಂಡೇ ಸ್ವಲ್ಪ ಹತ್ತಿರದಲ್ಲಿರುವಂತಹ ಗ್ರಾಮ ಆಗಿರೋದ್ರಿಂದ ಈ ಗ್ರಾಮದಲ್ಲಿ ಸಹ ಸ್ಥಳಾಂತರಕ್ಕೆ ಸಹ ಒಂದಿಷ್ಟು ಸುರಕ್ಷಿತ ಪ್ರದೇಶಕ್ಕೆ ಹೋಗ್ಲಿ ಅನ್ನುವಂತ ಮಾಹಿತಿಯನ್ನ ಅಧಿಕಾರಿಗಳು ಆ ಗ್ರಾಮಕ್ಕೆ ನೀಡಿದ್ದಾರೆ. ಜೊತೆಗೆ ಇಲ್ಲಿ ಕೃಷಿ ಭೂಮಿಯಲ್ಲಿ ನೀರು ನುಗ್ತಾ ಇರೋದು ಮತ್ತು ನದಿ ದಂಡೆಯಲ್ಲಿ ಒಂದಿಷ್ಟು ಪಂಪ್ಸೆಟ್ಗಳನ್ನು ಮಾಡಿ ನೀರಾವರಿ ಮಾಡುವಂತಹ ಪ್ರದೇಶದಲ್ಲಿ ಈಗಾಗಲೇ ಏನು ಪಂಪ್ಸೆಟ್ಗಳು ಸಹ ಕೊಚ್ಚಿಕೊಂಡು ಹೋಗುವಂತ ಎಲ್ಲ ಸಾಧ್ಯತೆಗಳಿವೆ ನಮಿತಾ.
ಓಕೆ, ಈಗ ಈ ಭಾಗದಲ್ಲಿ ಅಂದ್ರೆ ನಾವು ಗಮನಿಸಿದ್ವಿ ಅನೇಕ ಜಿಲ್ಲೆಗಳಿಗೂ ಕೂಡ ಒಂದು ಕುಡಿಯುವ ನೀರ ಆಗಿರ್ಬೋದು ಅಥವಾ ಕೃಷಿಗೆ ಸಾಕಷ್ಟು ಉಪಯೋಗ ಆಗ್ತಾ ಇತ್ತು. ಅರ್ಧಕ್ಕರ್ಧ ನೀರು ಖಾಲಿ ಆದ್ರೆ ದೊಡ್ಡ ಮಟ್ಟದ ಲಾಸ್ ಆಗುವಂತಹ ಚಾನ್ಸಸ್ ಕೂಡ ಇದೆ ಒಂದ್ ಕಡೆ. ಈಗಾಗಲೇ ಅಧಿಕಾರಿಗಳು ಇದರ ಬಗ್ಗೆ ಹೇ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನು ವಹಿಸಿದ್ರು, ಯಾಕೆ ಇದರ ಬಗ್ಗೆ ಅಷ್ಟು ಗೊತ್ತಾಗಿಲ್ಲ? ನಿನ್ನೆ ಎಷ್ಟು ಹೊತ್ತಿಗೆ ನಡೆದಿರುವಂತಹ ಘಟನೆ ಇದು ಶರಣಪ್ಪ?
ಇದು ಸಂಜೆ ಏನು ಹನ್ನೊಂದು ಹತ್ತು ಗಂಟೆಗೆ ನಡೆದಿರುವಂತ ಘಟನೆ. ಇಲ್ಲಿ ಇದನ್ನ ತುಂಗಭದ್ರಾ ಜಲಾಶಯವನ್ನ ಮೇಂಟೈನ್ ಮಾಡ್ತದೆ ಟಿ ಬಿ ಬೋರ್ಡ್. ಅದು ಕರ್ನಾಟಕ, ಆಂಧ್ರದಲ್ಲಿ ಮತ್ತು ಕೇಂದ್ರ ಸರ್ಕಾರದ ಒಂದು ಇಲಾಖೆಯಲ್ಲಿ ಅದನ್ನು ಟಿ ಬಿ ಬೋರ್ಡ್ ಮಾಡಿದ್ರೆ ಇದನ್ನ ನೀರನ್ನ ನೀರು ಇದು ಮಾಡಿದ್ರು ತುಂಗಭದ್ರಾ ಜಲಾಶಯದ ಏನು ಕರ್ನಾಟಕ ಸರ್ಕಾರದ ತುಂಗಭದ್ರಾ ಜ ನೀರಾವರಿ ವಲಯ. ಈಗ ತುಂಗ ಟಿ ಬಿ ಬೋರ್ಡ್ ನಲ್ಲಿ ಆಗ್ತಾ ಇರೋದಂಥದ್ದು ಅವ್ರು ಮೇಂಟೆನೆನ್ಸ್ ಮಾಡಿದಂತ ಕಾರಣಕ್ಕಾಗಿ ಈ ರೀತಿ ಆಗಿದೆ ಅನ್ನೋದು ಒಂದ್ ಕಡೆ ಆಗಿದೆ. ಅದ್ರ ಜೊತೆಗೆ ಇಲ್ಲಿ ಒಮ್ಮೆ ನೀರು ಹರಿದು ಹೋದಾಗ ಅದನ್ನು ಮತ್ತೆ ಸಂಗ್ರಹಿಸುವುದು ಬಹಳ ಕಷ್ಟ ಆಗ್ತಾ ಇದೆ. ಈಗ ಸುಮಾರು ಇನ್ನೂ ಒಂದು ವಾರ ಇದು ಸಂಪೂರ್ಣವಾಗಿ ನೀರು ಕಾ ಏನು ಹರಿದು ಹೋಗಿ ಅದು ಆ ಕ್ರಸ್ಟ್ ಗೇಟಿಗೆ ರಿಪೇರಿ ಮಾಡುವಂತ ಹಂತಕ್ಕೆ ಬರುವವರೆಗೂ ಸಹ ನೀರು ಬಿಡ್ತಾ ಇರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಆತಂಕಕ್ಕೆ ಇದೆ. ಜೊತೆಗೆ ಆ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೂ ಏನು ಮುಖ್ಯ ಪಟ್ಟಣದ ನಗರವಿದ್ದ ರಾಯಚೂರು, ಸಿಂಧನೂರು, ಗಂಗಾವತಿ, ಕೊಪ್ಪಳ ಮತ್ತು ಬೇರೆ ಬೇರೆ ಪ್ರದೇಶಕ್ಕೂ ಸಹ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುವಂತ ಸಾಧ್ಯತೆ ಇದೆ ನಮಿತಾ.
ಓಕೆ, ಈಗ ನಿನ್ನೆ ರಾತ್ರಿ ಕೂಡ ಶಾಸಕರ ಆಗಿರ್ಬೋದು, ಸಚಿವರು ಕೂಡ ಬಂದಂತ ಸಂದರ್ಭದಲ್ಲೂ ಕೂಡ ವೀಕ್ಷಣೆ ಮಾಡಿದ್ರು, ಪರಿಶೀಲನೆ ಮಾಡಿದ್ರು. ಈಗ ಎಲ್ಲಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ವಾ? ಕೊಚ್ಚಿ ಹೋಗಿದೆಯಾ, ಏನ್ ಆಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ವಾ, ಹೇಗೆ ಅಂತ?
ಈಗ ಈಗಿರುವಂತಹ ಮಾಹಿತಿ ಪ್ರಕಾರ ಅಲ್ಲಿರುವಂತಹ ತುಂಗಭದ್ರಾ ಏನು ಕ್ರಸ್ಟ್ ಗೇಟ್ ಇದೆ ಅದು ಸಂಪೂರ್ಣವಾಗಿ ಕಾಣ್ತಾ ಇಲ್ಲ, ಎಲ್ಲಿದೆ ಅಂತ ಗೊತ್ತಾಗಿಲ್ಲ. ಜೊತೆಗೆ ಅದು ಸಂಪೂರ್ಣವಾಗಿ ಎಲ್ಲಿ ಹೋಗಿದೆ ಅಥವಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದೆ ಅಥವಾ ಒಂದ್ ಕಡೆ ಸೈಡ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇನ್ನೂ ನೀರಿನ ಆ ರಭಸ ಹೆಚ್ಚಾಗಿರುವಂತ ಕಾರಣಕ್ಕೆ ಯಾವುದೇ ರೀತಿ ಕಾಣ್ತಾ ಇಲ್ಲ ಅನ್ನೋದು ಒಂದ್ ಕಡೆ ಆಗಿದೆ. ಜೊತೆಗೆ ಇನ್ನೂ ಪಕ್ಕದ ಗೇಟುಗಳಿಗೆ ಸಹ ಹಾನಿಯಾಗಬಾರದು ಅನ್ನುವಂತ ಕಾರಣಕ್ಕಾಗಿ ಮತ್ತು ಸುರಕ್ಷಿತ ದೃಷ್ಟಿಯಿಂದ ಈಗ ಆ ಉಳಿದ ಕ್ರಸ್ಟ್ ಗೇಟ್ಗಳಲ್ಲಿ ನೀರನ್ನು ಹೆಚ್ಚು ಮಾಡಿ ಆ ಆ ಗೇಟಿಗೆ ಒಂದಿಷ್ಟು ಪ್ರೆಷರ್ ಅನ್ನು ಕಡಿಮೆ ಮಾಡಿದ್ದಾರೆ. ಅದು ಇನ್ನೂ ನೀರಿನ ಪ್ರಮಾಣ ಇಳಿಕೆ ಆದಾಗ ಮಾತ್ರ ಆ ಕ್ರಸ್ಟ್ ಗೇಟಿನ ಆ ಎಲ್ಲಿದೆ, ಏನಾಗಿದೆ ಅಥವಾ ಕೊಚ್ಕೊಂಡು ಹೋಯ್ತಾ ಅನ್ನೋದು ಗೊತ್ತಾಗ್ಲಿದೆ ನಮಿತಾ.
ಅಂದ್ರೆ ಈಗ ಕೇವಲ ನಮ್ಗೆ ಮಾತ್ರ ಅಲ್ಲ, ಈಗ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಅಂದ್ರೆ ಕುಡಿಯುವ ನೀರಿಗಾಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಉಪಯೋಗ ಆಗ್ತಾ ಇತ್ತು. ಈ ಸಲ ಅದೃಷ್ಟವಶಾತ್ ನೀರಲ್ಲಿ ಜಲಾಶಯ ಕೂಡ ತುಂಬಿಕೊಂಡಿರೋದನ್ನ ನಾವು ಗಮನಿಸಬಹುದು. ಪ್ರತಿ ಬಾರಿ ಕೂಡ ಬರದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು, ಕುಡಿಯುವ ನೀರಿಗಾಗಿ ತತ್ವಾರ ಉಂಟಾಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಈ ಸಲ ಒಂದ್ ರೀತಿಯಲ್ಲಿ ವರದಾನ ಆಗಿದೆ ಅಂತ ರೈತರು ಅನ್ಕೊಂಡಿರ್ಲಿಲ್ವಾ ಅಂತ?
ಹೌದು, ಖಂಡಿತವಾಗಿ. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಸಂಪೂರ್ಣವಾಗಿ ತುಂಗಭದ್ರಾ ಜಲಾಶಯ ಒಮ್ಮೆಯೂ ಭರ್ತಿ ಆಗ್ಲಿಲ್ಲ ಮತ್ತು ಒಂದು ಬೆಳೆಗೆ ಸಹ ಇನ್ನೂ ಕಡಿಮೆ ಪ್ರಮಾಣದಲ್ಲಿ ನೀರು ಸಿಕ್ತು. ಆದ್ರೆ ಈ ಬಾರಿ ಅದೃಷ್ಟವಶಾತ್ತು ಜುಲೈ ತಿಂಗಳಲ್ಲಿ ತುಂಗಭದ್ರಾ ಜಲಾಶಯ ಜ ಭರ್ತಿಯಾಗಿ ಸಾಕಷ್ಟು ಪ್ರಮಾಣದ ರೈತರ ಹರ್ಷವನ್ನು ಮೂಡಿಸಿತ್ತು. ಜೊತೆಗೆ ಅದೇ ಉತ್ಸಾಹದಿಂದ ಆ ನಾಟಿ ಕಾರ್ಯವನ್ನು ಸಹ ಮಾಡಿದ್ರು. ಆದ್ರೆ ಈಗ ಆತಂಕ ಶುರುವಾಗಿದೆ. ನಾಟಿ ಕಾರ್ಯಕ್ಕಾಗಿ ಸಾಕಷ್ಟು ಪ್ರಮಾಣದಲ್ಲಿ ಖರ್ಚು ಮಾಡಿರುವಂತ ರೈತರಿಗೆ ಮುಂದಿನ ದಿನಗಳಲ್ಲಿ ನೀರು ಸಿಗುತ್ತಾ ಅನ್ನೋದು ಒಂದ್ ಕಡೆ ಆಗಿದ್ರೆ, ಈಗ ಮಳೆಗಾಲದಲ್ಲಿ ಈಗ ಅರ್ಧ ಮಳೆಗಾಲ ಮುಗಿದಾಗಿದೆ. ಇನ್ನಿನ ಮುಂದಿನ ಮಳೆಗಾಲದಲ್ಲಿ ಅದು ಮಲೆನಾಡಿನಲ್ಲಿ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಹೆಚ್ಚು ಮಳೆಯಾದಾಗ ಮಾತ್ರ ಇಲ್ಲಿ ನೀರು ಬರಲು ಸಾಧ್ಯವಾಗಿದೆ. ಅಲ್ಲಿ ಮಳೆ ಪ್ರಮಾಣ ಕಡಿಮೆ ಆದ್ರೆ ತುಂಗಭದ್ರಾ ಜಲಾಶಯ ಇಕ್ಕೆ ಈಗ ಕುಡಿಯೋ ನೀರಕ್ಕೂ ಸಹ ತತ್ವಾರ ಉಂಟಾಗುವ ಎಲ್ಲಾ ಲಕ್ಷಣಗಳು ಎದ್ದು ಕಾಣ್ತಿವೆ ನಮಿತಾ.
Okay, thank you Sharanappa Bachalapura ಡೀಟೇಲ್ಸ್ಗೆ. ಮತ್ತಷ್ಟು ಅಪ್ಡೇಟ್ಸ್ ನೋಡೋಣ ಒಂದು ಚಿಕ್ಕ ಬ್ರೇಕ್.